Hello everyone, welcome back to my cooking vlog. ಇದು ರಂಜಾನ್ ದಿನದ ಡಿನ್ನರ್ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ರಜಾ ಇತ್ತಲ್ವ, ಮಧ್ಯಾಹ್ನ ಸಾಂಬಾರು ಅನ್ನ ತಿಂದಿದ್ದೇ ಆಗಿತ್ತು. ಸಾಂಬಾರು ಸ್ವಲ್ಪ ಖಾಲಿನೂ ಆಗಿತ್ತು, ಸ್ವಲ್ಪನೇ ಸ್ವಲ್ಪ ಇತ್ತು. ನೈಟ್ ಡಿನ್ನರ್ಗೆ ಏನಾದರೂ ಸ್ಪೆಷಲಾಗಿ ಮಾಡೋಣ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತ ಇವತ್ತು ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಚಿಮ್ನೀಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಸಹ ಇಲ್ಲಿ ವಾಪಸ್ ಹಾಕ್ತಾಯಿದ್ದೀನಿ. ಚಿಮ್ನೀಸ್ ನಾನೇನು ಎಕ್ಸ್ಟ್ರಾ ಅದಕ್ಕೆ ಏನೇನೋ ಲಿಕ್ವಿಡ್ ಎಲ್ಲ ಹಾಕೆಲ್ಲ ಕ್ಲೀನ್ ಮಾಡಲ್ಲ. 15-20 ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಅಲ್ಲೇ ಇಟ್ಟಿದ್ದೀನಲ್ಲ ವಿಮ್ ಲಿಕ್ವಿಡ್, ಅದನ್ನೇ ಏನು ಡೈಲ್ಯೂಟ್ ಮಾಡ್ಲಿಕ್ಕೆ ಹೋಗಲ್ಲ ನಾನು. ಸೊ ಅದನ್ನಲ್ಲೇ ಹಾಕಿ ಕ್ಲೀನ್ ಮಾಡಿರ್ತೀನಿ. ಹಾಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತ ಅಂದಮೇಲೆ ನನ್ನ ಮಗ ಕೇಳ್ಕೊಂಡಿದ್ದು ಪರೋಟ ಮಾಡು ಅಂತ. ಪರೋಟ ಅಂದರೆ ಏನು ಅಂದರೆ ರೆಸ್ಟೋರೆಂಟ್ಗಳಲ್ಲಿ ಬಟರ್ ನಾನ್ ಎಲ್ಲ ಸಿಗುತ್ತಲ್ಲ, ಅದನ್ನು ಅವನು ಪರೋಟ ಅಂತ ಹೇಳ್ತಾನೆ ಅಷ್ಟೇ. ಇಲ್ಲಿ ಬಟರ್ ನಾನ್ ಮಾಡಲಿಕ್ಕೆ ನಾನು 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಬದಲಿಗೆ ನೀವು ಗೋಧಿ ಹಿಟ್ಟು ಅಥವಾ ಮೈದಾ ಗೋಧಿ ಎರಡನ್ನೂ ಮಿಕ್ಸ್ ಮಾಡಿನೂ ಸಹ ಹಾಕ್ಬೋದು. ಹಾಗೆಯೇ ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಉಪ್ಪು. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಸಕ್ಕರೆನೂ ಬೇಕು. ಬಟರ್ ನಾನಿಗೆ ಸ್ವಲ್ಪ ಈಸ್ಟ್ ಹಾಕ್ತಾಯಿದ್ದೀನಿ ನಾನು, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಈಸ್ಟ್ ಇಲ್ಲ ಅಂದರೆ ಈಸ್ಟ್ ಬದಲು ನೀವು ಮೊಸರನ್ನ ಹಾಗೆ ಬೇಕಿಂಗ್ ಪೌಡರ್ ಬರುತ್ತೆ ನೋಡಿ, ಈ ಕೇಕ್ ಹಾಗೆ ಬಿಸ್ಕೆಟ್ಗಳಿಗೆಲ್ಲ ಹಾಕ್ತೀವಲ್ವ, ಅದನ್ನು ನೀವು ಯೂಸ್ ಮಾಡಿ. ನಾನಿಲ್ಲಿ ಈಸ್ಟ್ ಹಾಕ್ತಾ ಇರೋ ಕಾರಣ ಬೇಕಿಂಗ್ ಪೌಡರ್ ಆಗಲಿ ಮೊಸರಾಗಲಿ ಹಾಕ್ತಾಯಿಲ್ಲ. ಇದು ಹಾಫ್ ಸ್ಪೂನ್ ಅಷ್ಟೇ ಹಾಕಬೇಕು, ಹಾಫ್ ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಫ್ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಈಸ್ಟ್ ಹಾಕಿದ್ಮೇಲೆ ಸಕ್ಕರೆ ಹಾಕಲೇಬೇಕು, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಇದಕ್ಕೆ ಬೆಚ್ಚಗಿರೋವಂಥ ಹಾಲನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ, ಒಂದು ಅರ್ಧ ಲೋಟ ಆಗುವಷ್ಟು ಮಾತ್ರ ಹಾಲು ಹಾಕಬೇಕು, ತುಂಬ ಏನು ಜಾಸ್ತಿ ಬೇಡ. ಸ್ವಲ್ಪ ಬೆಚ್ಚಗಿರಲಿ, ತುಂಬ ಕೋಲ್ಡ್ ಆಗಿರೋದು ಬೇಡ, ತುಂಬ ಬಿಸಿ ಬಿಸಿನೂ ಬೇಡ. ನೋಡಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೋಬೇಕು ಹಿಟ್ಟು. ಮೈದಾ ಹಿಟ್ಟಾಗಿರೋದ್ರಿಂದ ನೀವು ಎಷ್ಟೇ ಇದು ಮಾಡಿದ್ರೂ ಸ್ವಲ್ಪ ಕೈಗೆ ಅಂಟೋ ರೀತಿಯಲ್ಲೇ ಇರುತ್ತೆ. ತುಂಬ ತೆಳು ಮಾಡಿಕೊಂಡ್ರೆ ನಮಗೆ ಆ ನಂತರ ಪರೋಟ ಬಟರ್ ನಾನು ಒತ್ತಿದ ಮೇಲೆ ತವಾಗೆ ಹಾಕಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರಲಿ. ಆನಂತರ ಅದು ಸಾಫ್ಟ್ ಆಗುತ್ತೆ, ಈಸ್ಟೆಲ್ಲ ಹಾಕಿರ್ತೀವಲ್ವ, ಅದು ಉಬ್ಬಿ ಬರುತ್ತೆ. ನೋಡಿ, ಇಲ್ಲಿ ಈ ರೀತಿ ಕೈಗೆ ಅಂಟೋ ರೀತಿಯಲ್ಲೇ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ನಾದ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಎಣ್ಣೆನೂ ಸಹ ಹಾಕಿ ನಾನು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ನಾದ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕಿ ಒಂದು 5ರಿಂದ 6 ನಿಮಿಷ ಅದು ಎಣ್ಣೆಯಲ್ಲೆಲ್ಲ ಸ್ವಲ್ಪ ಅಬ್ಸಾರ್ಬ್ ಆಗೋವರೆಗೂ ನಾದ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ನೀಟಾಗಿ ಟಕ್ ಮಾಡಬೇಕು ಫಸ್ಟು. ಅಂದರೆ ನಾವು ಪಿಜ್ಜಾಗೆಲ್ಲ ಮಾಡ್ತೀವಿ ನೋಡಿ, ಹಿಂದಗಡೆಗೆ ಈ ರೀತಿ ಟಕ್ ಮಾಡಿಬಿಟ್ಟು ಅದು ಅರಳಲಿಕ್ಕೆ ಈಸಿ ಆಗುತ್ತೆ. ಆವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮಿನಿಮಮ್ ಅಂದರೂ 20 ನಿಮಿಷ ಇಡ್ಬೋದು, ಅದಕ್ಕಿಂತ ಜಾಸ್ತಿನೂ ಇಡ್ಬೋದು. ಜಾಸ್ತಿ ಇಟ್ಟರೆ ಇನ್ನೂ ಸಾಫ್ಟಾಗಿ ಬರುತ್ತೆ. 20 ನಿಮಿಷದ ತನಕ ನೀವು ಇಡ್ಬೋದು.
ಅದು 20 ನಿಮಿಷ ಆಗೋ ಅಷ್ಟರಲ್ಲಿ ಈ ಕಡೆ ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಅಡುಗೆ ಅಂತ ಅಂದಮೇಲೆ ಪನ್ನೀರ್ ಗ್ರೇವಿ ಇರಲೇಬೇಕಲ್ವ? ಸೊ ಇವತ್ತೂ ಅಷ್ಟೇ ಪನ್ನೀರು, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೇವಿಗೆ ಬೇಸ್ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ 4 ಟೊಮ್ಯಾಟೊ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಳ್ಳಿ. ಇದು ಬೇಸ್ ಎಲ್ಲ ಗ್ರೇವಿಗಳಿಗೂ ಒಂದೇ ಇರುತ್ತೆ. ಇಲ್ಲಿ ನಾನು ಕ್ಯಾಪ್ಸಿಕಮ್ಮು, ಈರುಳ್ಳಿ ಹಾಗೆಯೇ ಪನ್ನೀರನ್ನ ಯೂಸ್ ಮಾಡ್ತಾ ಇದ್ದೀನಲ್ವ, ಸೇಮ್ ನಿಮ್ಮಲ್ಲಿ ಪನ್ನೀರ್ ಇಲ್ಲ ಅಂದರೆ ತರಕಾರಿಗಳನ್ನೇ ಕ್ಯಾರೆಟು, ಬೀನ್ಸು, ಕಾಲಿಫ್ಲವರು, ಬಟಾಣಿ ಎಲ್ಲನೂ ಸೇರಿಸಿ ಇದೇ ಬೇಸ್ನಲ್ಲಿ ನೀವು ಮಾಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಗಾರ್ನಿಷ್ಗೆ ನಾನು ಒಂದು ಹಿಡಿ ಆಗುವಷ್ಟು ಪುದೀನ ಎಲೆಗಳನ್ನೂ ಮಿಕ್ಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟರ್ ನಾನ್ ಹಾಗೆ ಪನ್ನೀರ್ ಗ್ರೇವಿಗೆ ಬಟರ್ ಹಾಕಿದ್ರೇ ರುಚಿ, ಎಣ್ಣೆ ಹಾಕೋದಕ್ಕಿಂತ. ಸೊ ಬಟರನ್ನೂ ಇಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಪನ್ನೀರ್ ಗ್ರೇವಿಗೆ ಪನ್ನೀರು ನಾನಿಲ್ಲಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಪನ್ನೀರ್ ಸ್ವಲ್ಪ ಗಟ್ಟಿಯಾಗಿತ್ತು, ಸೊ ಹಾಗಾಗಿ ಬಿಸಿ ಬಿಸಿ ನೀರಿನಲ್ಲಿ ಒಂದು 10 ನಿಮಿಷ ನೆನೆಸಿಟ್ಟೆ. ತುಂಬಾ ಚೆನ್ನಾಗಿ ಸಾಫ್ಟಾಗಿತ್ತು. ಪನ್ನೀರ್ ಗಟ್ಟಿ ಏನಕ್ಕಾಗಿತ್ತು ಅಂದರೆ ಅಂಗಡಿಯವರು ತರಬೇಕಾದ್ರೆ ಅವರು ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿಬಿಟ್ಟಿದ್ರು ಪನ್ನೀರನ್ನ. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ತಂದು ನಾನು ಸ್ವಲ್ಪ ಹೊರಗಡೆ ಇಟ್ಟಿದ್ದೆ, ಆದ್ರೂ ಸ್ವಲ್ಪ ಗಟ್ಟಿಯಾಗೇ ಇತ್ತು. ಇಲ್ಲಿ ಬಿಸಿ ನೀರಿಗೆ ಹಾಕಿ ಒಂದು 10 ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಸಾಫ್ಟ್ ಆಗಿಬಿಡುತ್ತೆ ಪನ್ನೀರು. ಇಲ್ಲಿ ಗ್ರೇವಿಗೆ ಬೇಸ್ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ದೊಡ್ಡ ಸ್ಪೂನ್ನಷ್ಟು ನಾನು ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಕರಗ್ತಾ ಇದ್ದ ಹಾಗೆಯೇ ಎಲ್ಲ ಮಸಾಲೆನೂ ಇದಕ್ಕೆ ಹಾಕಬೇಕು. ಇಲ್ಲಿ ಒಂದು 3 ಪೀಸ್ ಆಗುವಷ್ಟು ಚಕ್ಕೆ, ಒಂದು 4ರಿಂದ 5 ಲವಂಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಒಂದು 10ರಿಂದ 15 ಕಾಳು ಮೆಣಸು, ಎರಡೇ ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ಈ ಸ್ಟಾರ್ ಅನಾನಸ್ ಹೂವು ಇರುತ್ತೆ ನೋಡಿ, ಅದರಲ್ಲಿ ಅರ್ಧ ಭಾಗ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ. ಎರಡೇ ಎರಡು ಮರಾಠಿ ಮೊಗ್ಗು, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಜೀರಿಗೆ. ಇವಿಷ್ಟನ್ನು ಹಾಕಿದ ನಂತರ ಒಂದು 10ರಿಂದ 15 ಸೆಕೆಂಡ್ ಬೆಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. 2 ಈರುಳ್ಳಿ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿಟ್ಟಿದ್ನಲ್ಲ ಅದು. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಯಾವುದೇ ನಾರ್ತ್ ಇಂಡಿಯನ್ ಗ್ರೇವೀಸ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು, ಘಮ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಈರುಳ್ಳಿ ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಘಮ ಚೇಂಜ್ ಆಗೋವರೆಗೆ ಫ್ರೈ ಮಾಡಿ 4 ಟೊಮೆಟೊ ಏನು ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಸ್ವಲ್ಪನೇ ಸ್ವಲ್ಪ ಉಪ್ಪು, 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಗ್ರೇವಿದು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸೋದ್ರಿಂದ. ಖಾರಕ್ಕೆ ಅಂತ ನಾನು ಹಾಕ್ತಾಯಿಲ್ಲ ಇಲ್ಲಿ. ಇವಿಷ್ಟನ್ನು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೆ ಬಿಟ್ಬಿಡಬೇಕು. ಸೊ ಇದೊಂದು ರೆಡಿ ಆದರೆ ನೀವು ಯಾವುದೇ ಗ್ರೇವಿಗಳು ಬೇಕಾದ್ರೂ ಮಾಡ್ಕೋಬೋದು. ಪನ್ನೀರ್ ಬದಲು ವೆಜಿಟೇಬಲ್ಸ್ ಹಾಕಿದ್ರೆ ಮಿಕ್ಸ್ ವೆಜ್ ಗ್ರೇವಿ ಆಗುತ್ತೆ, ಪನ್ನೀರ್ ಹಾಕಿದ್ರೆ ಪನ್ನೀರ್ ಗ್ರೇವಿ ಆಗುತ್ತೆ, ಇಲ್ಲ ಮಶ್ರೂಮ್ ಹಾಕಿದ್ರೆ ಮಶ್ರೂಮ್ ಗ್ರೇವಿ ಆಗುತ್ತೆ. ಯಾವುದೇ ಗ್ರೇವಿ ಮಾಡಿದ್ರೂ ಬೇಸ್ ಇಷ್ಟೇ ಚೆನ್ನಾಗಿ ಬರುತ್ತೆ. ಆವಾಗ ಇದು ನೋಡಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇಲ್ಲಿ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪನೂ ನೀರೇನು ಹಾಕಬಾರ್ದು, ಹಾಗೆಯೇ ಇದನ್ನು ನುಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಪೇಸ್ಟ್ ಮಾಡಿರ್ತೀವೋ ಗ್ರೇವಿ ಅಷ್ಟೇ ಟೇಸ್ಟ್ ಬರುತ್ತೆ.
ಸ್ವಲ್ಪ ಪ್ರೊಸೀಜರ್ ಜಾಸ್ತಿ, ಸ್ವಲ್ಪ ಹಿಂದಿನ ನಾಳೆಗೆ ಮಾಡೋದಾದರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಳ್ಳಿ ಗ್ರೇವಿಗೆ ಫ್ರೈ ಮಾಡೋದು ಅದನ್ನೆಲ್ಲ. ಇಲ್ಲ ಸಂಜೆ ನೈಟ್ ಡಿನ್ನರ್ಗೆ ಮಾಡೋದಾದರೆ ಸಂಜೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ನಿಮಗೂ ಸಹ ಬೇಗ ಬೇಗ ಆಗಿಬಿಡತ್ತೆ. ನೋಡಿ, ಇಲ್ಲಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ, ಯಾಕೆಂದರೆ ಎಲ್ಲ ಮಸಾಲೆನೂ ಸೇರಿಸಿರ್ತೀವಲ್ವ ಇದಕ್ಕೆ. ಹಾಗೆಯೇ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಏನು ಇಟ್ಕೊಂಡಿದ್ನಲ್ಲ ಸಪ್ರೇಟಾಗಿ, ಅದನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಮತ್ತೆ ಒಂದೇ ಒಂದು ಸಣ್ಣ ಪೀಸ್ ಆಗುವಷ್ಟು ಬೆಣ್ಣೆ ಹಾಕಿದ್ದೀನಿ. ಇದರಲ್ಲಿ ನಾನು ಪನ್ನೀರನ್ನ ಫ್ರೈ ಮಾಡ್ತಾಯಿಲ್ಲ. ಪನ್ನೀರನ್ನ ಫ್ರೈ ಮಾಡಿ ಹಾಕ್ಬಿಟ್ರೆ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ ಪನ್ನೀರು. ಹಾಗಾಗಿ ಪನ್ನೀರನ್ನ ಹಾಗೇ ಬಿಸಿ ನೀರಿನಿಂದ ಡೈರೆಕ್ಟಾಗಿ ಗ್ರೇವಿಗೆ ಹಾಕ್ತೀನಿ. ಇವೆರಡನ್ನ ಸ್ವಲ್ಪ ಅದು ಕ್ರಿಸ್ಪ್ ಆಗೋವರೆಗೆ ಅಷ್ಟೇ ಫ್ರೈ ಮಾಡ್ಕೋಬೇಕು, ತುಂಬ ಸಾಫ್ಟ್ ಮಾಡಬಾರ್ದು. ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮ್ನಲ್ಲಿ ಫ್ರೈ ಮಾಡಿ ತೆಗೆದಿಟ್ಟಿದ್ದೀನಿ. ಇವಾಗ ಗ್ರೇವಿ ಮಾಡೋದಕ್ಕೆ ಇನ್ನೊಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ಬೆಣ್ಣೆ ಹಾಕ್ತಾಯಿದ್ದೀನಿ. ಸುಮಾರು ಒಂದು 25 ಗ್ರಾಮ್ಸ್ ಆಗುವಷ್ಟು ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬೆಣ್ಣೆ ಎರಡೂ ಮಿಕ್ಸ್ ಮಾಡ್ಕೋಬೋದು, ಕಂಪ್ಲೀಟಾಗಿ ಎಣ್ಣೆನಲ್ಲೂ ಸಹ ಮಾಡ್ಬೋದು, ಬಟ್ ಟೇಸ್ಟ್ ಸ್ವಲ್ಪ ಕಡಿಮೆ ಬರುತ್ತೆ ಅಷ್ಟೇ. ಬೆಣ್ಣೆ ಕರಗ್ತಾ ಇದ್ದ ಹಾಗೆಯೇ ಇದಕ್ಕೆ ಪಲಾವ್ ಎಲೆ ಒಂದು 4 ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆ ಮಾತ್ರ ಹಾಕಬೇಕು, ಬೇರೆ ಏನು ಮಸಾಲೆ ಬೇಡ. ಯಾಕೆಂದರೆ ಗ್ರೇವಿ ಬೇಸ್ಗೆ ನಾವು ಎಲ್ಲ ಮಸಾಲೆನೂ ಹಾಕಿದ್ದೀವಿ, ಇನ್ನೇನು ಬೇಡ ಇದಕ್ಕೆ. ಸ್ಟವ್ನ ಆಫ್ ಮಾಡಿ ಅಥವಾ ತುಂಬ ಲೋ ಫ್ಲೇಮ್ ಮಾಡಿ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಸೇರಿಸ್ತಾ ಇಲ್ಲ, ಬೇಸ್ಗೆನೆ ಎಲ್ಲ ಮಸಾಲೆಗಳನ್ನು ಹಾಕಿದ್ದೀನಲ್ವ ಅದಕ್ಕೆ. ಸ್ಟವ್ ಆಫಲ್ಲಿದೆ, ಎಲ್ಲ ಮಸಾಲೆ ಸೀದೋಗ್ಬಿಡುತ್ತೆ ಆನಲ್ಲಿದ್ದರೆ. ಹಾಗಾಗಿ ಸುಮ್ಮನೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಏನು ಈರುಳ್ಳಿ ಟೊಮೆಟೊದು ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಮಸಾಲೆ ಎಲ್ಲ ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಮಸಾಲೆ ಹಾಕಿದ ನಂತರ ಮತ್ತೆ ಸ್ಟವ್ನ ಆನ್ ಮಾಡಿ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ ಉಪ್ಪು, ಏಕೆಂದರೆ ಬೆಣ್ಣೆನಲ್ಲೂ ಉಪ್ಪಿನಂಶ ಇರುತ್ತೆ, ನೋಡಿಕೊಂಡು ಹಾಕಬೇಕು. ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇದು ನಾರ್ತ್ ಇಂಡಿಯನ್ ಗ್ರೇವಿಗೆ ಸ್ವಲ್ಪ ಸಕ್ಕರೆ ಹಾಕಬೇಕು, 1 ಸ್ಪೂನ್ ಆಗುವಷ್ಟು. ಯಾಕೆಂದರೆ ತುಂಬ ಟೊಮ್ಯಾಟೊ ಜಾಸ್ತಿ ಹಾಕಿರ್ತೀವಲ್ವ, ತುಂಬ ಹುಳಿ ಹುಳಿ ಹಾಕ್ಬಿಟ್ರೂ ಚೆನ್ನಾಗಿ ಬರಲ್ಲ. ಸ್ವಲ್ಪ ಬ್ಯಾಲೆನ್ಸ್ ಮಾಡುತ್ತೆ ಹುಳಿನ ಇದು ಸಕ್ಕರೆ ಹಾಕಿದ್ರೆ. ತುಂಬ ಜಾಸ್ತಿ ಬೇಡ, ಸ್ವಲ್ಪ ಮಾತ್ರ ಸಾಕು, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಇವಾಗ ಈ ಗ್ರೇವಿ ಏನು ಬೆಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಲೋ ಫ್ಲೇಮ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ, ಇಲ್ಲಾಂದರೆ ಪೂರ್ತಿ ಚಟಪಟ ಅಂತ ಹಾರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇಷ್ಟೆಲ್ಲ ನಾನು ಇನ್ನೂ ಗ್ರೇವಿ ರೆಡಿ ಆಗಿಲ್ಲ, ಅಷ್ಟರಲ್ಲೇ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಕಡೆ ಬಟರ್ ನಾನ್ಗೆ ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದು. ಹಾಗೆಯೇ ಇನ್ನೊಂದು ಬೌಲ್ನಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನಾನು ಕ್ರೀಮ್ನ ರೆಡಿ ಮಾಡಿಟ್ಕೋತಾ ಇದ್ದೀನಿ ಇಲ್ಲಿ.
ಈ ಥರ ಕ್ರೀಮ್ ಇಲ್ಲ ಅಂದರೆ ನೀವು ಹಾಲಿನ ಕೆನೆ ನೀವೇನಾದರೂ ಗಟ್ಟಿ ಸ್ಟೋರ್ ಮಾಡಿಟ್ಕೋತಾ ಇದ್ದರೆ ಅದನ್ನೇ ಸ್ವಲ್ಪ ಬೀಟ್ ಮಾಡಿ ಹಾಕ್ಬೋದು. ನಾನು ಯೂಶ್ವಲಿ ಹಾಲಿನ ಕೆನೆ ಯಾವುದೇ ರೀತಿ ಸ್ಟೋರ್ ಮಾಡಿಟ್ಕೊಳ್ಳಲ್ಲ ನಾನು. ಹಾಗಾಗಿ ಕ್ರೀಮ್ನ ತರಿಸಿಟ್ಕೋತೀನಿ ಈ ಥರ ಗ್ರೇವೀಸ್ಗೆಲ್ಲ ಮಾಡಲಿಕ್ಕೆ ಅಥವಾ ಫ್ರೂಟ್ ಸಲಾಡ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಅವಾಗ ತಾನೇ ಕಾಯಿಸಿರೋ ಅಂಥ ಹಾಲೊಂದು ಸ್ವಲ್ಪ ಕೆನೆ ಇತ್ತು, ಅದನ್ನು ಸಹ ಮಿಕ್ಸ್ ಮಾಡಿ ಬೀಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಒಂದು ಫ್ರೆಶ್ ಕ್ರೀಮ್ ಹಾಕಿದ್ರೆ ಯಾವುದೇ ಗೋಡಂಬಿ ಪೇಸ್ಟ್ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಕ್ರೀಮ್ ಸಹ ರೆಡಿಯಾಗಿದೆ. ಈ ಕಡೆ ಬೆಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ಮಸಾಲೆ ಸಹ ರೆಡಿಯಾಗಿದೆ. ಇದಕ್ಕೆ ಪನ್ನೀರ್ ಏನು ನೀರಿನಲ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಬಿಸಿ ನೀರಿನಲ್ಲಿ ಹಾಕಿರೋ ಕಾರಣ ಪನ್ನೀರ್ ಸಖತ್ ಸಾಫ್ಟಾಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿತ್ತು ಅಂತ. ಪೂರ್ತಿ ಒಂದು ಪ್ಯಾಕೆಟ್ ಅಂದರೆ 200 ಗ್ರಾಮ್ಸ್ ಆಗುವಷ್ಟು ಪನ್ನೀರನ್ನ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಪನ್ನೀರ್ ಅಂತೂ ಎಲ್ಲರಿಗೂ ಇಷ್ಟ, ಯಾರಿಗೂ ಇಷ್ಟ ಇಲ್ಲ ಹೇಳಿ? ಪನ್ನೀರ್ ಎಲ್ಲರೂ ಇಷ್ಟಪಡ್ತಾರೆ. ಪನ್ನೀರ್ ಹಾಕಿದ ಕೂಡಲೇ ಕ್ಯಾಪ್ಸಿಕಮ್ ಹಾಗೆ ಈರುಳ್ಳಿನ ಬೆಣ್ಣೆನಲ್ಲಿ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಪನ್ನೀರ್ ಜೊತೆಗೆ ಕ್ಯಾಪ್ಸಿಕಮ್ ಒಳ್ಳೆ ಕಾಂಬಿನೇಷನ್ನು. ಬರೀ ಪನ್ನೀರ್ನಲ್ಲೂ ಹಾಕೋಬೋದು ಅಥವಾ ಕ್ಯಾಪ್ಸಿಕಮ್ ಈ ರೀತಿ ಒಂದು ಹಾಫ್ ಕ್ಯಾಪ್ಸಿಕಮ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಮಿಕ್ಸರ್ ಜಾರು ಹಾಗೆ ಕ್ರೀಮ್ನೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ತುಂಬ ಜಾಸ್ತಿ ನೀರು ಮಾಡ್ಕೋಬಾರ್ದು, ಸ್ವಲ್ಪ ನೀರು ಹಾಕಿದ್ರೇ ಸಾಕು. ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ತಿಕ್ಕಾಗಿರಬೇಕು ಇದು. ನೋಡಿ, ಕ್ರೀಮ್ ಹಾಕ್ತಾ ಇದ್ದ ಹಾಗೆ ಯಾವ ರೀತಿ ಬಣ್ಣ ಬದಲಾಯಿತು ಅಂತ. ಟೆಕ್ಸ್ಚರು ಅಷ್ಟೇ ಸೇಮ್ ರೆಸ್ಟೋರೆಂಟ್ಗಳಲ್ಲಿ ಸಿಗುತ್ತಲ್ಲ ಅದೇ ರೀತಿ ಟೆಕ್ಸ್ಚರ್ ಬಂತು. ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಪ್ರಮಾಣದಲ್ಲಿ ನಮಗೆ ಗ್ರೇವಿ ಅಂದರೆ ಒಂದು 3 ಪ್ಲೇಟ್ ತೊಗೋಬೇಕೇನೋ ರೆಸ್ಟೋರೆಂಟಲ್ಲಿ. ಒಂದು ಪ್ಲೇಟ್ಗೆ 180 ರೂಪಾಯಿ ಕಡಿಮೆ ಬರಲ್ಲ. ಎಷ್ಟಾಯಿತು ಅಂತ ನೀವೇ ಲೆಕ್ಕ ಹಾಕಿ. ಮನೆಯಲ್ಲಿ ಸ್ವಲ್ಪ ಶ್ರಮ ವಹಿಸಿದ್ರೆ ಅದಕ್ಕಿಂತ ರುಚಿಯಾಗಿ ಶುಚಿಯಾಗಿ ನಾವೇ ಮಾಡ್ಕೋಬೋದು. ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿನ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರ್ತಿದ್ದ ಹಾಗೆಯೇ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ಟವ್ನ ಆಫ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ತಾ ಇದ್ದೀನಿ ನಾನು. ಕ್ರೀಮ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಒಂದೇ ಒಂದು ಕುದಿ ಅಷ್ಟೇ. ಇವಾಗ ಗ್ರೇವಿ ರೆಡಿ ಆಯಿತು. ಈ ಕಡೆ ನೋಡಿ, ಗ್ರೇವಿ ರೆಡಿ ಆಗ್ತಿದ್ದ ಹಾಗೆಯೇ ಒಂದು 30 ಮಿನಿಟ್ಸ್ ಆದರೂ ಆಗಿತ್ತು. ತುಂಬಾ ಚೆನ್ನಾಗಿ ಉಬ್ಬಿ ಬಂದಿದೆ ಈಸ್ಟ್ ಹಾಕಿರೋದ್ರಿಂದ. ಕೈನ ಒಂದು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೀಟಾಗಿ ನಾದ್ಕೊಳ್ಳಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಸೇಮ್ ಬೇಸು ನೀವು ಪಿಜ್ಜಾ ಬನ್ನು ಯಾವುದಕ್ಕೆ ಬೇಕಾದ್ರೂ, ಗಾರ್ಲಿಕ್ ಬನ್ನು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಬಟರ್ ನಾನ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ನಾನ್ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳಿ. ನನಗೆ 2 ಕಪ್ ಮೈದಾ ಹಿಟ್ಟಿನಲ್ಲಿ 7 ಬಟರ್ ನಾನ್ ಆಯಿತು. ಮೀಡಿಯಮ್ ಸೈಜ್ದೇನೆ, ಮಕ್ಕಳು ಸಹ 2ರಿಂದ 3 ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಫ್ಟಾಗಿ.
ನೋಡಿ, 7 ಬಟರ್ ನಾನ್ ನಾನು ನೀಟಾಗಿ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಮಣೆಗೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಬಟರ್ ನಾನ್ ಆಗಿರೋದ್ರಿಂದ ಎಣ್ಣೆನಲ್ಲೇ ಇದಕ್ಕೆ ನೀಟಾಗಿ ಪ್ರೆಸ್ ಮಾಡಬೇಕು, ಹಿಟ್ಟೆಲ್ಲ ಏನೂ ಹಾಕೊಳ್ಳಬಾರ್ದು. ಲಟ್ಟಣಿಗೆ ತೊಗೊಂಡೆ, ಲಟ್ಟಣಿಗೆಲ್ಲೂ ಮಾಡ್ಬೋದೇನೋ ಅಂತ, ಬಟ್ ಲಟ್ಟಣಿಗೆಯಲ್ಲಿ ಆಗಲೇ ಇಲ್ಲ, ಕೈನಲ್ಲೇ ಚೆನ್ನಾಗಿ ತಟ್ಕೋಬೋದು, ಅಷ್ಟು ಚೆನ್ನಾಗಿ ಸಾಫ್ಟಾಗಿತ್ತು. ಸೊ ನೋಡಿ, ಲಟ್ಟಣಿಗೆಯಲ್ಲಿ ಅದು ಆಗ್ತಾ ಇರಲಿಲ್ಲ ನೀಟಾಗಿ. ಆಮೇಲೆ ಲಟ್ಟಣಿಗೆ ಎಲ್ಲ ಬೇಡ, ಕೈನಲ್ಲೇ ಇಷ್ಟು ಸಾಫ್ಟ್ ಇದೆಯಲ್ಲ, ಕೈನಲ್ಲೇ ತಟ್ಟಿ ಅಗಲ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕೈನಲ್ಲೇ ಅಗಲ ಮಾಡಿದೆ. ತುಂಬಾ ಚೆನ್ನಾಗಿ ಸಾಫ್ಟಾಗಾಯಿತು ಇದು. ನಿಮ್ಗೆ ಎಷ್ಟು ದಪ್ಪ ಬೇಕು, ಸಣ್ಣ ಬೇಕು, ಅಥವಾ ತಿಕ್ಕೆಲ್ಲ ಸೈಡ್ಸಲ್ಲೆಲ್ಲ ದಪ್ಪ ಇದ್ದರೆ ಅದನ್ನು ಒತ್ತಿ ಒತ್ತಿ ಈ ರೀತಿ ತೆಳು ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಒತ್ತಿಟ್ಕೊಳ್ತಿದ್ದ ಹಾಗೆಯೇ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಬಿಳಿ ಎಳ್ಳನ್ನು ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಬಿಳಿ ಎಳ್ಳು ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅಲ್ಲಿ ಇಲ್ಲಿ ಸ್ಪ್ರಿಂಕಲ್ ಮಾಡಿಬಿಟ್ರೆ ಬಟರ್ ನಾನ್ಗೆ ಇದು ರೆಡಿ. ಮೈದಾದು ತವಾನೂ ಸಹ ಬಿಸಿಯಾಗಿತ್ತು. ಈ ಕಡೆ ಇದಕ್ಕೆ ನಾನು ಕಬ್ಬಿಣದ ತವಾನೇ ಇಟ್ಟಿದ್ದೆ, ಬಟ್ ಆದ್ರೂ ಅದು ಅಂಟ್ಕೊಳ್ಳಿಲ್ಲ ಉಲ್ಟಾ ಮಾಡಿ ಬೇಯಿಸ್ಬೇಕಾದ್ರೆ. ಶೇಪೆಲ್ಲ ಅದೇ ರೀತಿಯಲ್ಲಿ ಬಂದಿದೆ ಅಲ್ವಾ. ನೀಟಾಗಿ ಕೈನಲ್ಲಿ ಎತ್ಕೊಂಡು ಬಿಸಿ ಬಿಸಿಯಾಗಿರುವಂಥ ತವಾಗೆ ಹಾಕಿ ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಸ್ವಲ್ಪ ಹೊತ್ತಿಟ್ಕೊಂಡು ಆನಂತರ ಈ ರೀತಿ ತವಾನೇ ಉಲ್ಟಾ ಮಾಡಿ ಡೈರೆಕ್ಟ್ ಫ್ಲೇಮ್ನಲ್ಲೇ ಬೇಯಿಸಬೇಕು. ತಂದೂರಿ ನಾನ್ ಎಲ್ಲ ಆದರೆ ತಂದೂರಿದು ಗ್ಯಾಸ್ ಬರುತ್ತಲ್ಲ, ಅದರಲ್ಲಾದರೂ ಇಟ್ಕೋಬೋದು. ಆದರೆ ಇದು ನೋಡಿ ಯಾಕೋ ಕಚ್ಕೋತಾನೆ ಇರಲಿಲ್ಲ ತವಾಗೆ. ನಾನೇನು ಮಾಡಿದೆ ಅಂದರೆ, ಹೇಗಿದ್ರೂ ಡೈರೆಕ್ಟಾಗಿ ಫ್ಲೇಮ್ನ ಮೇಲೇ ಬೇಯಿಸ್ಬೇಕಲ್ವ, ನಾವು ಅಕ್ಕಿ ರೊಟ್ಟಿನೆಲ್ಲ ಯಾವ ರೀತಿ ಫ್ಲೇಮ್ನಲ್ಲಿ ಬೇಯಿಸ್ತೀವಿ ದಬ್ಬಾಕ್ಬಿಟ್ಟು ಅದೇ ರೀತಿ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಕಲರು ಅಷ್ಟೇ ಕ್ರಿಸ್ಪಾಗೂ ಇತ್ತು, ಒಳಗಡೆ ಸಾಫ್ಟಾಗೂ ಇತ್ತು. ನನ್ನ ಮಗ ಅಂತೂ ತುಂಬಾ ಆಶ್ಚರ್ಯಪಟ್ಟು, ಇದು ಹೋಟ್ಲಲ್ಲಿ ಸಿಗುತ್ತಲ್ವ, ಅದು ಹೆಂಗೆ ಮಾಡಿದೆ ನೀನು ಮನೆಯಲ್ಲಿ ಇಷ್ಟು ಚೆನ್ನಾಗಿ ಅಂತ. ಅಷ್ಟು ಚೆನ್ನಾಗಿರುತ್ತೆ ಬಟರ್ ನಾನು. ಮೇಲ್ಗಡೆ ಸ್ವಲ್ಪ ಬಟರ್ನ ಮತ್ತೆ ಹಾಕಿ ಗ್ರೀಸ್ ಮಾಡಿ ಇಟ್ಕೊಳ್ಳಿ. ನೀವು ಬೇಕಿದ್ರೆ ಬಟರ್ಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಪೀಸ್ ಮಾಡಿ ಇಟ್ಟಿದ್ದನ್ನು ಸ್ಪ್ರೆಡ್ ಮಾಡಿದ್ರೆ ಗಾರ್ಲಿಕ್ ನಾನ್ ಆಗುತ್ತೆ. ಅದೇನೆ ನಾನಿಲ್ಲಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕಿಲ್ಲ, ಜಸ್ಟ್ ಸಿಂಪಲ್ ಬಟರ್ ನಾನ್ನ ಹಾಕಿದ್ದೀನಿ ಅಷ್ಟೇ. ಇದಂತೂ ಬಿಸಿ ಬಿಸಿನೇ ತಿನ್ಬಿಡಬೇಕು, ಇಲ್ಲಾಂದರೆ ಮೈದಾ ಆಗಿರೋದ್ರಿಂದ ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ರಬ್ಬರ್ ರೀತಿ ಆಗುತ್ತೆ. ಸೊ ಬಿಸಿ ಬಿಸಿ ಮಾಡ್ತಿದ್ದ ಹಾಗೇ ಹಿತೈಷ್ಗೆ ಫಸ್ಟ್ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಪನ್ನೀರಂತೂ ಅವನಿಗೆ ತುಂಬಾ ಇಷ್ಟ, ಪನ್ನೀರ್ ಹಾಕು ಜಾಸ್ತಿ ಅಂತ ಅಂತ ಇದ್ದ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಟ್ಟಾಗ್ತಾ ಇದೆ ನೋಡಿ. ಅವನು ಸಹ ಏನು ಕಷ್ಟಪಡ್ತಾ ಇಲ್ಲ, ಒಂದೇ ಒಂದು ಕೈನಲ್ಲಿ ಎರಡೇ ಬೆರಳಿನಲ್ಲಿ ಕಟ್ ಮಾಡ್ಕೋತಾ ಇದ್ದಾನೆ. ಅಷ್ಟು ಚೆನ್ನಾಗಿತ್ತು ಗ್ರೇವಿ. ಆ ಕಲರು, ಆ ಥಿಕ್ನೆಸ್ ನೋಡಿದ್ರೇ ಗೊತ್ತಾಗ್ತದೆ ಎಷ್ಟು ಟೇಸ್ಟ್ ಇರ್ಬೋದು ಆ ಗ್ರೇವಿ ಅಂತ. ಹಿತೈಷ್ ಅಂತೂ ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ಊಟ ಮಾಡ್ದ ಅವತ್ತು. ಇಲ್ಲಿ ಮತ್ತೆ ಇನ್ನೊಂದನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಆಗೋಷ್ಟರಲ್ಲಿ ಇನ್ನೊಂದನ್ನು ನಾವು ಒತ್ತಿಟ್ಕೊಬಿಟ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವು ಬಟರ್ ನಾನ್ಗಳನ್ನ ಬೇಯಿಸಿಟ್ಕೊಬಿಡ್ಬೋದು, ಚೆನ್ನಾಗಿರುತ್ತೆ. ಆವಾಗ ಕಪ್ಪೆಳ್ಳಾದರೂ ಸ್ಪ್ರಿಂಕಲ್ ಮಾಡ್ಕೋಬೋದು, ಬಿಳಿ ಎಳ್ಳಾದರೂ ಸ್ಪ್ರಿಂಕಲ್ ಮಾಡ್ಕೋಬೋದು, ಯಾವ್ದು ಹಾಕೊಂಡ್ರೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಡೈರೆಕ್ಟಾಗಿ ತಟ್ಟಿರೋವಂಥ ಬಟರ್ ನಾನನ್ನು ಎತ್ತಿ ತವಾ ಮೇಲೆ ಹಾಕಿ ಬೇಯಿಸೋದು ಅಷ್ಟೇ.
7 ಬಟರ್ ನಾನ್ ಮಾಡಿದ್ದೆ ಅಲ್ವ ನಾನು, ಮೂರು ಮೂರು ಅವ್ರಿಗೆ ಖಾಲಿ ಆಯಿತು. ನನಗೆ ಮಿಕ್ಕಿದ್ದು ಕೊನೆಯಲ್ಲಿ ಒಂದೇ ಒಂದು ಬಟರ್ ನಾನು. ಪ್ರದೀಪ್ ಅಷ್ಟಾದರೂ ಇದೆಯಲ್ಲ ತಿನ್ಕೋ, ಏನಾದರೂ ತಂದ್ಕೊಡ್ಲಾ ನಿನಗೆ ಹೊರಗಡೆಯಿಂದ ಅಂತ ಅಂತಿದ್ರು. ಬೇಡ, ನಂಗೆ ಒಂದೇ ಬಟರ್ ನಾನ್ ಸಾಕು ಅಂತ ಅಂದ್ಬಿಟ್ಟು ತಿಂದೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಬಟರ್ ನಾನ್ ಅಂತ. ಹೊರಗಡೆ ಇದ್ದಿದ್ದ ಟೆಕ್ಸ್ಚರಲ್ಲೇ ಇದೆ ಅಲ್ವಾ. ಸ್ವಲ್ಪ ಸೈಡ್ಸ್ ಎಲ್ಲ ತಿಕ್ ಅಂತ ಅನ್ನಿಸ್ತು, ಬಟ್ ಓಕೆ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಸಲ ಟ್ರೈ ಮಾಡ್ಬೋದು ಇದನ್ನು. ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ನೈಟ್ ಏನಾದರೂ ಪಾರ್ಟೀಸ್ ಎಲ್ಲ ಅರೇಂಜ್ ಮಾಡಿದಾಗ ಮನೆಯಲ್ಲೇ ಎಲ್ಲರೂ ಸೇರಿಕೊಂಡು ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಪ್ಪ ಮಗ ಅಂತೂ ಇಬ್ಬರೂ ಎಂಜಾಯ್ ಮಾಡಿದ್ರು. ಹಿತೈಷ್ಗಂತೂ ತುಂಬಾ ಇಷ್ಟ ಆಯಿತು. ನಾನು ಹೇಳಿದ್ನಲ್ಲ, ಮಕ್ಕಳಿದ್ರಂತೂ ಮನೆಯಲ್ಲಿ ಈ ರೀತಿ ಯಾವಾಗಾದರೂ ಒಂದು ಸಲ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನಾನು butter naan first time try ಮಾಡಿದ್ದು. ಫಸ್ಟ್ ಟೈಮಲ್ಲೇ ಇಷ್ಟು ಸೂಪರಾಗಿ ಟೇಸ್ಟ್ ಬಂದಿತ್ತು. ಸೊ ನೆಕ್ಸ್ಟ್ ಯಾವಾಗಲಾದರೂ ನಾನು 15-20 ಡೇಸ್ಗೆ ಒಂದು ಸಲ ಇದನ್ನು ಮಾಡೇ ಮಾಡ್ತಾ ಇರ್ತೀನಿ ಇನ್ನು ನೆಕ್ಸ್ಟು. ಬಟ್ ಮೈದಾ ಸ್ವಲ್ಪ ಕಡಿಮೆ ಹಾಕಿ ಗೋಧಿ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ನೆಕ್ಸ್ಟ್ ಟೈಮು. 2 ಕಪ್ ಮೈದಾ ಹಿಟ್ಟಿನಲ್ಲಿ ಬರೀ ಏಳೇ ಏಳು ಆಯಿತು. ಸೊ ನೆಕ್ಸ್ಟು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನೀವು ಅಷ್ಟೇ ಕ್ವಾಂಟಿಟಿ ನೋಡಿಕೊಂಡು ಹಾಕಿ. ಇವತ್ತು ತೋರಿಸಿದಂಥ ಎರಡು ರೆಸಿಪಿ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.